ಮೇಲ್ಗಡೆ ಕಾಣ್ತಿರೋದು ಏರ್ಕ್ರಾಫ್ಟ್ ಇದೆ, ರಿಯಲ್ ಏರ್ಕ್ರಾಫ್ಟ್. ನಾವು ಇವಾಗ ಹೋಗ್ತಿರೋದು ಸಿ ಹ್ಯಾರಿಯರ್ ಮ್ಯೂಸಿಯಂ ಅಂತ. INAS 300, INAS 552. ಈ ಮ್ಯೂಸಿಯಂನ ಎಕ್ಸ್ಪ್ಲೋರ್ ಮಾಡೋಕ್ಕೆ ನಾವು ಇವತ್ತು ಒಳಗಡೆ ಹೋಗೋಣ. ಇವಾಗ ಏನಿದೆ ಅಂತ ಒಳಗಡೆ ನೋಡೋಣ. ಆಲ್ಮೋಸ್ಟ್ ಏರ್ಕ್ರಾಫ್ಟ್ ರಿಲೇಟೆಡ್ ಥಿಂಗ್ಸ್ ಒಳಗಡೆ ಇದೆ ಅಂತೆ. ಸೊ ಒಳಗಡೆ ಹೋಗಿ ನಾವು ಎಕ್ಸ್ಪ್ಲೋರ್ ಮಾಡೋಣ ಈ ಮ್ಯೂಸಿಯಂನ ಇವತ್ತು. ಈ ಮ್ಯೂಸಿಯಂ ಒಳಗಡೆ ಬಂದಾಗ ನಮಗೆ ಈ ಥರ ಕಾಣುತ್ತೆ. ಏರ್ಕ್ರಾಫ್ಟ್ ಯಾವ ರೀತಿ ಟೇಕ್ ಆಫ್ ಮಾಡುತ್ತೆ ಅಂತ ಸ್ಟಾರ್ಟಿಂಗ್ನಲ್ಲಿ ತೋರಿಸಿದ್ದಾರೆ, ಅಂದರೆ ಸಮುದ್ರದಲ್ಲಿ ನೋಡಿ. ಆ್ಯಂಡ್ ಮೇಲ್ಗಡೆ ನೋಡಿದಾಗ ಈ ಥರ ಏರ್ಕ್ರಾಫ್ಟ್ ಹ್ಯಾಂಗ್ ಮಾಡಿಡಲಾಗಿದೆ. ದೊಡ್ಡದ ಏರ್ಕ್ರಾಫ್ಟ್ ನೋಡಿ. ಮೇಲ್ಗಡೆ ಕಾಣ್ತಿರೋದು ಏರ್ಕ್ರಾಫ್ಟ್ ಇದೆ, ರಿಯಲ್ ಏರ್ಕ್ರಾಫ್ಟ್ ನೋಡ್ಬೋದು. ತುಂಬ ಭಯಾನಕ ಕಾಣಿಸ್ತಾ ಇದೆ. ಬಿದ್ದರೆ ಓಕೆ ಖತಮ್, ಬೀಳಲ್ಲ, ಬಟ್ ತುಂಬ ಸ್ಟ್ರಾಂಗ್ ಇದೆ. ಬಟ್ ಅದು ರಿಯಲ್ ಏರ್ಕ್ರಾಫ್ಟ್ ಇದೆ, ಫೈಟರ್ ಜೆಟ್ ಅನ್ಬೋದು. ಭಯಾನಕ ಇದೆ ಅದೆಲ್ಲ. ಮತ್ತು ಕೆಳಗಡೆ ಏನು ಕಾಣ್ತಾ ಇದೆ ಅಲ್ಲ, ಇವೆಲ್ಲ ಅದ್ರ ಪಾರ್ಟ್ಸ್ ಸಮಥಿಂಗ್. ಎಂಜಿನ್ ಇದೆ, ಇಂಟರ್ಮೀಡಿಯೇಟ್ ಕೇಸ್ ಇದು ನೋಡಿ. Gear box guys. ಈ ಮ್ಯೂಸಿಯಂನ ಪ್ರೈಸ್ ಬಂದುಬಿಟ್ಟು 70 ರುಪೀಸ್, 70 ರೂಪಾಯಿ. ಒಂದು ವೇಳೆ ನೀವು ಈ ಮ್ಯೂಸಿಯಂನಲ್ಲಿ ಫಸ್ಟ್ ಬಂದರೆ, ಅಂದರೆ ಸ್ಟಾರ್ಟಿಂಗ್ನಲ್ಲೇ ಈ ಮ್ಯೂಸಿಯಂನಲ್ಲಿ ಬಂದರೆ ನಿಮಗೆ ಟೋಟಲ್ ಆಗಿ ಇಲ್ಲಿರುವ 3 ಮ್ಯೂಸಿಯಂ ಟಿಕೆಟ್ 140 ರುಪೀಸ್ನಲ್ಲಿ ಸಿಗುತ್ತೆ. ಸಪ್ರೇಟ್ ಸಪ್ರೇಟ್ ಆಗಿ ಹೋದರೆ ನಿಮಗೆ ನಾರ್ಮಲ್ ಆಗಿ ಪರ್ ಮ್ಯೂಸಿಯಂ 70 ರುಪೀಸ್ ಚಾರ್ಜ್ ಮಾಡ್ತಾರೆ. ಇಲ್ಲಿ ನಾವು ನೋಡ್ಬೋದು ಏರ್ಕ್ರಾಫ್ಟ್ನ, ಇದೇನು ಫೈಟರ್ ಏರ್ಕ್ರಾಫ್ಟ್ ಇದೆಯಲ್ಲ, ನೇವಿ ಏರ್ಕ್ರಾಫ್ಟ್. ಸೊ ಈ ಏರ್ಕ್ರಾಫ್ಟ್ನ ಇಲ್ಲಿ ಹ್ಯಾಂಗ್ ಮಾಡಿರೋದು ನಾವು ನೋಡ್ಬೋದು, ಯಾವ ರೀತಿ ಹ್ಯಾಂಗ್ ಮಾಡಿದ್ದಾರೆ ಅಂತ ಈ ಮ್ಯೂಸಿಯಂನಲ್ಲಿ. ಸೊ ಇದು ಇರೋದು ಯಾವುದೇ ಒಂದು ಡೆಮೋ ಇಲ್ಲ, ಇದು ಎಕ್ಸಾಕ್ಟ್ ಆಗಿ ಒರಿಜಿನಲ್ ಏರ್ಕ್ರಾಫ್ಟ್ ಇರೋದು. ಸೊ ನೋಡ್ಬೋದು ಹೇಗಿದೆ ಅಂತ, ತುಂಬ ಸೂಪರಾಗಿ ಕಾಣ್ತಾ ಇದೆ. ತುಂಬ ಲೈಕ್ಲಿ ನಿಯರಿಂದ ನೋಡೋಕ್ಕೆ ಚಾನ್ಸ್ ಇದೆ ಇಲ್ಲಿ ನೀವು ಬಂದರೆ. ಇಲ್ಲಿ ಈ ಏರ್ಕ್ರಾಫ್ಟ್ ಬಂದುಬಿಟ್ಟು 1983ಯಿಂದ 2016ರವರೆಗೆ ಈ ಏರ್ಕ್ರಾಫ್ಟ್ ನೇವಿ ಏರ್ಕ್ರಾಫ್ಟ್ನಲ್ಲಿ ಸೇವೆ ಸಲ್ಲಿಸಿತು. ಆ್ಯಂಡ್ ಅದಾದಮೇಲೆ ಇದು ಬಂದುಬಿಟ್ಟು ಮ್ಯೂಸಿಯಂನಲ್ಲಿ ಇಡಲಾಯಿತು. ಸೊ ಏರ್ಕ್ರಾಫ್ಟ್ ಟೈರ್ಸ್ ನೋಡಿಲ್ಲ ಅಂದರೆ ನಾವು ನೋಡ್ಬೋದು ಇಲ್ಲಿ ಏರ್ಕ್ರಾಫ್ಟ್ ಟೈರ್ಸ್ ಯಾವ ರೀತಿ ಇದೆ ಅಂತ. ಇದು ಡಿಪೆಂಡ್ ಅಪಾನ್ ಸೈಜ್, ಯಾವ ಸೈಜ್ ಏರ್ಕ್ರಾಫ್ಟ್ ಇದೆ ಅದೇ ಸೈಜ್ ಇಲ್ಲಿ ಟೈರ್ಸ್ ನಾವು ನೋಡ್ಬೋದು. ಸೊ ಇದು ಬಿಗ್ ಸೈಜ್ ಏರ್ಕ್ರಾಫ್ಟ್ ಟೈರ್ ಇದೆ. ಆ್ಯಂಡ್ ಅದೇ ರೀತಿ ಇಲ್ಲಿ ಮುಂದ್ಗಡೆ ಹೋದಾಗ ನಾವು ಇವಾಗ ಏನು ನೋಡಿದ್ದು ಸಣ್ಣದೇನು ಏರ್ಕ್ರಾಫ್ಟ್ ಇದೆ ಫೈಟರ್ ಏರ್ಕ್ರಾಫ್ಟ್, ಆ ಏರ್ಕ್ರಾಫ್ಟ್ ಟೈರ್ಸಲ್ಲಿ ನಾವು ನೋಡ್ಬೋದು. ವೇಟ್ ಏನು ಅಷ್ಟು ಜಾಸ್ತಿ ಇಲ್ಲ, ನಾರ್ಮಲ್ ವೇಟ್ ಇರೋದು, ಜಸ್ಟ್ ಲೈಕ್ಲಿ 1-2 ಕಿಲೋಗ್ರಾಮ್ಸ್ಗಿಂತನೂ ಕಡಿಮೆ ವೇಟ್ ಇರೋದು ಇದು, ಅಷ್ಟೇನು ವೇಟ್ ಇಲ್ಲ.
ಇದೆಲ್ಲ ಇದು ಫೈಟರ್ ಪ್ಲೇನ್ ಸೀಟ್ ಇದೆ. ಸೊ ಒಂದು ವೇಳೆ ಏನಾದರೂ ಎಮರ್ಜೆನ್ಸಿ ಇದ್ದರೆ ಫೈಟರ್ ಪ್ಲೇನಲ್ಲಿ ಡೈರೆಕ್ಟಾಗಿ ಫೈಟರ್ ಪೈಲಟ್ ಏನಿರ್ತಾರಲ್ಲ ಅವ್ರು ಡೈರೆಕ್ಟಾಗಿ ಸೀಟ್ನ ಎಜೆಕ್ಟ್ ಮಾಡ್ತಾರೆ. ಸೊ ಎಜೆಕ್ಟ್ ಮಾಡಿದ್ಮೇಲೆ ಸೊ ಅವರಿಗೋಸ್ಕರ ಎಲ್ಲ ಎಕ್ವಿಪ್ಮೆಂಟ್ ಈ ಸೀಟ್ನಲ್ಲಿ ಇರುತ್ತೆ. ಲೈಕ್ಲಿ ಪ್ಯಾಕ್ಡ್ ಫುಡ್ ಇರುತ್ತೆ ಆ್ಯಂಡ್ ಎಮರ್ಜೆನ್ಸಿ ಮೆಡಿಸಿನ್ ಇರುತ್ತೆ ಆ್ಯಂಡ್ ಅದೇ ರೀತಿ ನೈಫ್ ಇರುತ್ತೆ ಆ್ಯಂಡ್ ಟಾರ್ಚ್ ಇರುತ್ತೆ ಆ್ಯಂಡ್ ಫಿಶಿಂಗ್ ಹುಕ್ ಕೂಡ ಇರುತ್ತೆ ಇದರಲ್ಲಿ. ಈವನ್ ಫ್ಲೇರ್ ಗನ್ ಕೂಡ ಇರುತ್ತೆ. ಫ್ಲೇರ್ ಗನ್ ಯಾಕಂದರೆ ಎಲ್ಲಾದರೂ ಸಮುದ್ರದಲ್ಲಿ ಅಥವಾ ಯಾವುದಾದ್ರು ಒಂದು ಪರ್ಟಿಕ್ಯುಲರ್ ಲೈಕ್ ರಿಮೋಟ್ ಏರಿಯಾಸ್ನಲ್ಲಿ ಇದ್ದರೆ ನೀವು ಒಂದು ವೇಳೆ ಅಂಥದ್ದಲ್ಲಿ ನಿಮಗೆ ಹೆಲ್ಪ್ ಆಗಬೇಕಂತ, ಯಾರಾದರೂ ನೋಡಿ ನಿಮಗೆ ಕಾಪಾಡಬೇಕಂತ ಅದೆಲ್ಲ ಇಕ್ವಿಪ್ಮೆಂಟ್ಸ್ ಈ ಸೀಟ್ ಜೊತೆ ನಿಮಗೆ ಸಿಗುತ್ತೆ. ಅಂದರೆ ಫೈಟರ್ ಪೈಲಟ್ಸ್ಗೆ ಆಲ್ರೆಡಿ ಆ್ಯಡ್ ಆನ್ ಇರುತ್ತೆ ಈ ಸೀಟ್ನಲ್ಲಿ. ಸೊ ಇಜೆಕ್ಟ್ ಮಾಡಿದ್ಮೇಲೆ ವಿತ್ ಸೇಫ್ಲಿ ಅವ್ರು ಎಲ್ಲಾದರೂ ಅಂತಲ್ಲಿ ಲ್ಯಾಂಡ್ ಆಗ್ತಾರೆ ಈಸಿಲಿ. ಸೊ ನೋಡಿ, ಈ ಥರ ಇದೆ ಹಿಂದ್ಗಡೆ ನೋಡಿ.
ನಾವು ಇವಾಗ ನೋಡ್ತಿರೋದು ಇದು ಬಂದುಬಿಟ್ಟು ಡೈರೆಕ್ಷನ್ ಚೇಂಜರ್ ಫಿನ್ ಅಂತ ಇರುತ್ತೆ. ಈ ಫಿನ್ನಲ್ಲಿ ನಿಮಗೆ ರಡಾರ್ ಕೂಡ ಇರುತ್ತೆ ಆ್ಯಂಡ್ ಅದೇ ರೀತಿ ಡೈರೆಕ್ಷನ್ ಕೂಡ ಚೇಂಜ್ ಮಾಡೋಕ್ಕೆ ಈ ಒಂದು ಫಿನ್ನ ಯೂಸ್ ಆಗುತ್ತೆ ಏರ್ಕ್ರಾಫ್ಟ್ ಅಥವಾ ಪ್ಲೇನ್ನಲ್ಲಿ. ಆ್ಯಂಡ್ ಅದೇ ರೀತಿ ಬಂದುಬಿಟ್ಟು ಇಲ್ಲಿ ನಾವು ನೋಡ್ಬೋದು. ಸೊ ಇದು ಬಂದುಬಿಟ್ಟು ಹಿಂದ್ಗಡೆ ಏನಿರುತ್ತಲ್ಲ ಟೇಲ್ ಅಂತ ಹೇಳ್ಬೋದು. ಸೊ ಆ ಟೇಲ್ ಪಾರ್ಟ್ನ ಸೊ ಇಲ್ಲಿ ನಾವು ನೋಡ್ಬೋದು. ಇದು ಹಿಂದ್ಗಡೆ ನಾವು ನಾರ್ಮಲಾಗಿ ನೋಡ್ಬೋದು, ಪ್ಲೇನ್ನಲ್ಲಿ ನೋಡಿದಾಗ ಹಿಂದ್ಗಡೆ ಒಂಥರ ಇರುತ್ತೆ. ಸೊ ಅದೇ ಇರೋದು ಇದು ಹಿಂದ್ಗಡೆ ಇರೋ ಒಂದು ಟೇಲ್ ಪಾರ್ಟ್ ಅಂತ ಕೂಡ ಹೇಳ್ಬೋದು ಇದಕ್ಕೆ. ಸೊ ನಾವು ಇವಾಗ ಬಂದಿರೋದು ಕರ್ಸುರಾ ಸಬ್ಮರೀನ್ ಮ್ಯೂಸಿಯಂ ಅಂತ. ಸೊ ಈ ಮ್ಯೂಸಿಯಂ ಇರೋದು ಸಿ ಹ್ಯಾರಿಯರ್ ಮ್ಯೂಸಿಯಂನ ಎದುರುಗಡೆನೇ ಇರೋದು. ಇದೆಲ್ಲ ಮ್ಯೂಸಿಯಂ ಇರೋದು ಅಕ್ಕಪಕ್ಕದಲ್ಲೇ. ಬಟ್ ಈ ಮ್ಯೂಸಿಯಂನಲ್ಲಿ ಬಂದಾಗ ನಮಗೆ ಪೇ ಮಾಡಬೇಕಾಯಿತು 70 ರುಪೀಸ್. ಟೋಟಲ್ ಆಗಿ 70-75 ರುಪೀಸ್ ಎಂಟ್ರಿ ಫೀಸ್ ಇದೆ ಈ ಒಂದು ಸಬ್ಮರೀನ್ ಮ್ಯೂಸಿಯಂನ ಪ್ರೈಸ್. ಆ್ಯಂಡ್ ಅದೇ ರೀತಿ ಒಳಗಡೆ ನಾನು ವಿಡಿಯೋ ಮಾಡ್ತಿರುವಾಗ ಸೆಕ್ಯೂರಿಟಿ ಗಾರ್ಡ್ ಬೇಡ, ವಿಡಿಯೋ ಮಾಡೋದು ಬೇಡ ಅಂತ ಹೇಳಿಬಿಟ್ಟನು. ಸೊ ಅದಕ್ಕೋಸ್ಕರ ಒಳಗಡೆಯಿಂದ ನಾನು ಅಷ್ಟು ವಿಡಿಯೋ ಮಾಡಿಲ್ಲ, ಸ್ವಲ್ಪ ಒಂದು 2-3 ಪಾರ್ಟ್ಸ್ ಅಷ್ಟೇ ಮಾಡಿದ್ದು ವಿಡಿಯೋ. ಸೊ ಅಷ್ಟು ನಾವು ನೋಡೋಣ ಆ್ಯಂಡ್ ನೋಡೋಣ ಹೇಗಿದೆ ಅಂತ ಒಳಗಡೆ ಇವಾಗ. ಸೊ ಇವಾಗ ನಾವು ಬಂದಿರೋದು ಸಬ್ಮರೀನ್ನ ಒಳಗಡೆ. ಸೊ ಒಮ್ಮೆ ನೋಡೋಣ ಸಬ್ಮರೀನ್ನ ಒಳಗಡೆ ಹೇಗಿದೆ ಅಂತ ಕಂಪ್ಲೀಟಾಗಿ. ಸೊ ಇಲ್ಲಿ ಒಳಗಡೆ ಬಂದಾಗ ಕಂಪ್ಲೀಟಾಗಿ ನಂಗೆ ಕಣ್ಣಿಗೆ ಕಾಣಿದ್ದು ಓನ್ಲಿ ಮಿಷನರಿನೇ. ಈ ಮಿಷನರಿ ನನಗೆ ಏನೂ ಅರ್ಥ ಆಗಲ್ಲ, ಬಟ್ ಆದರೂ ಸ್ವಲ್ಪ ಅಲ್ಪ ಸ್ವಲ್ಪ ಏನು ಬರ್ದಿಂದಿತ್ತಲ್ಲ ಅದ್ರ ಪ್ರಕಾರ ನಾವು ನೋಡೋಣ ಏನೇನಿದೆಯಾ ಅಂತ. ಸೊ ಇಲ್ಲಿ ಬಂದಾಗ ನನಗೆ ಕಾಣಿದ್ದು ಮೊಟ್ಟ ಮೊದಲು ಫಸ್ಟ್ ಟೈಮ್ ಇಲ್ಲಿ ನೋಡ್ತಾ ಇರೋದು ನಾನಿವಾಗ ರೇಡಿಯೋ ಕ್ಯಾಬಿನ್ ಅಂತ ಇದೆ. ನೋಡ್ಬೋದು ಇಲ್ಲಿ ಏನು ಕಾಣ್ತಾ ಇದ್ದಿಲ್ಲ, ರೇಡಿಯೋ ರಿಸೀವರ್ ಕ್ಯಾಬಿನ್ ಅಂತ ಇದೆ ಒಂದು ಕ್ಯಾಪ್ಟನ್ಗೋಸ್ಕರ. ಆ್ಯಂಡ್ ಮುಂದ್ಗಡೆ ಹೋದಾಗ ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಕ್ಯಾಬಿನ್ಸ್ನ ನಾವು ನೋಡ್ಬೋದು ಈ ಒಂದು ಸಬ್ಮರೀನ್ನ ಒಳಗಡೆ. ಇವಾಗ ಇಲ್ಲಿ ಮುಂದ್ಗಡೆ ಬಂದಾಗ ನಮಗೆ ಕಾಣಿದ್ದು ಈ ಥರ ಒಂದು ವಾಟರ್ ಪ್ರೂಫ್ ಸೂಟ್ ಇದೆ. ಅಂದರೆ ಇನ್ಸೈಡ್ ಸಮುದ್ರದ ಒಳಗಡೆ ಹೋಗೋಕೆ ಏನು ಸೂಟ್ ಯೂಸ್ ಮಾಡ್ತಾರಲ್ಲ, ಆ ಸೂಟ್ನ ಒಂದು ಈ ಒಂದು ಕ್ಯಾಬಿನಲ್ಲಿ ಇಡಲಾಗಿದೆ ನೋಡ್ಬೋದು.
ಈ ಸಬ್ಮರೀನ್ನ ಉದ್ದ ಆಲ್ಮೋಸ್ಟ್ 300 ಫೀಟ್ ಆ್ಯಂಡ್ ಅದೇ ರೀತಿ ವೇಟ್ ಏನಿದೆಯಲ್ಲ, ವೇಟ್ ಆಲ್ಮೋಸ್ಟ್ 2500 ಅಂದರೆ 2500 ವೇಟ್ ಇದೆ. ಆ್ಯಂಡ್ ಅದೇ ರೀತಿ ಇಂಡೋ ಪಾಕಿಸ್ತಾನ್ ವಾರ್ನಲ್ಲಿ ಕೂಡ ಈ ಸಬ್ಮರೀನ್ನ ಯೂಸ್ ಮಾಡಲಾಗಿದೆ. 1971ನಲ್ಲಿ ಆಗಿರೋ ಇಂಡೋ ಪಾಕಿಸ್ತಾನ್ ವಾರ್, ಸೊ ಆ ವಾರ್ನಲ್ಲಿ ಕೂಡ ಈ ಸಬ್ಮರೀನ್ನ ಯೂಸ್ ಮಾಡಲಾಗಿದೆ. ಈ ಸಬ್ಮರೀನ್ ಏನಿದೆಯಲ್ಲ, ದೇಶದ 4ನೇ ಸಬ್ಮರೀನ್ ಕೂಡ ಅಂತ ಹೇಳ್ಬೋದು. ಆ್ಯಂಡ್ ಅದೇ ರೀತಿ ಈ ಸಬ್ಮರೀನ್ ಲಾಸ್ಟ್ ವರ್ಕ್ ಏನಿತ್ತಲ್ಲ, ಲಾಸ್ಟ್ ವರ್ಕ್ 24 August 2002 ತನಕನೇ ಲಾಸ್ಟ್ ವರ್ಕ್ ಇತ್ತು. ಅದು ಆಫ್ಟರ್ that ಈ ಸಬ್ಮರೀನ್ನ ಮ್ಯೂಸಿಯಂನಲ್ಲಿ ಇಡಲಾಗಿದೆ.
ಸೊ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಅದೇ ರೀತಿ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ. Thank you so much, take care, have a nice day, bye.